ಬದಲಾಗಿ ಬಿಟ್ಟಿತ್ತು ಮುಖದ ಶೇಪು. ಸಾವಿಗೆ ಸೆಡ್ಡು ಹೊಡೆದ ನಭಾ ಮತ್ತೆ ಶೈನಪ್. ಶೃಂಗೇರಿ ಹುಡುಗಿ ನಭಾ ನಟೇಶ್ ಪಾಲಿಗೆ ಮೊದಲ ಹೆಜ್ಜೆಯಲ್ಲಿಯೇ ಮಹಾ ಗೆಲುವು ಸಿಕ್ಕಿಬಿಟ್ಟಿತ್ತು. ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ನಟಿಸಿದ್ದ ವಜ್ರಕಾಯ ಚಿತ್ರ ಆಕೆಯ ನಸೀಬನ್ನೇ ಬದಲಿಸಿತ್ತು. ಆ ಚಿತ್ರದಲ್ಲಿ ಪಟಾಕ ಆಗಿ ಪ್ರೇಕ್ಷಕರ ಮನಗೆದ್ದಿದ್ದಾಕೆ ನಭಾ. ಬಹುಶಃ ಕೆಲವೇ ಕೆಲ ನಟಿಯರಿಗೆ ಮಾತ್ರವೇ ಇಂಥ ಯಶಸ್ಸು ಸಿಗಲು ಸಾಧ್ಯ. ಯಾವಾಗ ಇಂಥದ್ದೊಂದು ಭರ್ಜರಿ ಗೆಲುವು ಸಿಕ್ಕಿತೋ ಅದರ ಮರುಕ್ಷಣವೇ ಈಕೆಯ ಚಿತ್ತ ಸೀದಾ ತೆಲುಗು ಚಿತ್ರರಂಗದತ್ತ ಹೊರಳಿಕೊಂಡಿತ್ತು. ಹಾಗೆ ತೆಲುಗಿಗೆ ಹಾರಿ ಮತ್ತೊಂದಷ್ಟು ಮೈಲೇಜು ಗಿಟ್ಟಿಸಿಕೊಂಡ ನಭಾಳ ಬದುಕು ಮಹಾ ದುರಂತವೊಂದಕ್ಕೆ ಒಡ್ಡಿಕೊಂಡಿತ್ತು. ತೆಲುಗಿಗೆ ಹೋದ ನಭಾಗೆ ಸಲೀಸಾಗಿಯೇ ದೊಡ್ಡ ಅವಕಾಶಗಳು ಸಿಗಲಾರಂಭಿಸಿದ್ದವು. ಇಸ್ಮಾರ್ಟ್ ಶಂಕರ್ ಚಿತ್ರದ ನಾಯಕಿಯಾಗಿ ಟಾಲಿವುಡ್ಡಲ್ಲಿಯೂ ಮಿಂಚಿದ್ದಳು. ಮೊದಲ ಚಿತ್ರದಲ್ಲಿಯೇ ಪುರಿ ಜಗನ್ನಾಥ್ ಸಾರಥ್ಯ ಸಿಕ್ಕಿದ್ದರಿಂದಾಗಿ ನಭಾ ಮಿರಮಿರ ಮಿಂಚಿದ್ದಳು. ಆ ಬಳಿಕ ಒಂದಷ್ಟು ದೊಡ್ಡ ದೊಡ್ಡ ಸಿನಿಮಾಗಳ ಅವಕಾಶಗಳು ನಭಾ ಮುಂದೆ ಸಾಲುಗಟ್ಟಿ ನಿಂತಿದ್ದವು. ಅದೆಲ್ಲವನ್ನು ಎಚ್ಚರದಿಂದ ಪರಿಶೀಲಿಸುವ ಹೊತ್ತಿಗೆಲ್ಲ ಈಕೆಯ ಬದುಕಲ್ಲಿ ಅನಿರೀಕ್ಷಿತ ಆಘಾತ ಬಂದೆರಗಿತ್ತು. ಅದೊಂದು ದಿನ ರಸ್ತೆ ಅಪಘಾತದಲ್ಲಿ ನಭಾಳ ದೇಹ ನಜ್ಜುಗುಜ್ಜಾಗಿತ್ತು. ಕಡೆಗೂ ನಿರಂತರ ಪ್ರಯತ್ನದಿಂದ ನಭಾಳ ಜೀವ ಉಳಿದಿತ್ತು. ಆದರೆ ಸೌಂದರ್ಯಕ್ಕೆ ಕುತ್ತುಂಟಾಗಿತ್ತು. ಆರಂಭದಲ್ಲಿ ಆಕೆ ಇದ್ದ ಸ್ಥಿತಿ ಕಂಡವರು ಇನ್ನೂ ವೃತ್ತಿ ಬದುಕಿನ ಕಥೆ ಮುಗಿಯಿತೆಂದೇ ಅಂದುಕೊಂಡಿದ್ದರು. ಕಡೆಗೂ ವರ್ಷಗಟ್ಟಲೆ ವನವಾಸ ಅನುಭವಿಸಿದ ನಂತರ ಚೇತರಿಸಿಕೊಂಡಿದ್ದಾಳೆ. ಪ್ಲಾಸ್ಟಿಕ್ ಸರ್ಜರಿಯಂಥದ್ದನ್ನೆಲ್ಲ ಮಾಡಿಸಿಕೊಂಡು ಹೊಸ ಅವತಾರದಲ್ಲಿ ಮರಳಿದ್ದಾಳೆ. ಇದೀಗ ಮತ್ತದೇ ಆವೇಗದೊಂದಿಗೆ ನಭಾ ಅಖಾಡಕ್ಕಿಳಿದಿದ್ದಾಳೆ. ಇದೀಗ ಸ್ವಯಂಭೂ ಎಂಬ ಬಿಗ್ ಬಜೆಟ್ ಚಿತ್ರದ ನಾಯಕಿಯಾಗಿಯೂ ಆಯ್ಕೆಯಾಗಿದ್ದಾಳೆ. ಇದೇ ಹೊತ್ತಿನಲ್ಲಿ ಚಂದದ ಫೋಟೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿಕೊಳ್ಳುವ ಮೂಲಕವೂ ಸದ್ದು ಮಾಡ್ತಿದ್ದಾಳೆ. ಹೀಗೆ ಸಾವು ಗೆದ್ದು ಬಂದಿರುವ ನಭಾ ಪಾಲಿಗೆ ಸೌಂದರ್ಯವು ಮರಳಿ ಬಂದಿದೆ. ಆದರೆ ಬದುಕು ನೀಡಿದ ಕನ್ನಡದ ನೆಲದತ್ತ ಅಭಿಮಾನ ಮಾತ್ರ ಆಕೆಯೊಳಗೆ ಮೊಳೆಯುವ ಲಕ್ಷಣಗಳಿಲ್ಲ. ಶೃಂಗೇರಿ ಮೂಲದ ಈಕೆ ಕನ್ನಡ ಚಿತ್ರರಂಗವನ್ನ ಮೊದಲ ಮೆಟ್ಟಿಲಾಗಿ ಬಳಸಿಕೊಂಡಿದ್ಲು. ಅಲ್ಲಿಂದ ತೆಲುಗಿಗೆ ಚಿಮ್ಮಿದ ಆಕೆಯ ಗಮನ ಮತ್ತೆ ಕನ್ನಡದತ್ತ ಹೊರಳಿದ್ದಿಲ್ಲ. ಅಷ್ಟಕ್ಕೂ ಈಕೆ ಬಾರದಿದ್ದರೆ ಕನ್ನಡಕ್ಕೆ ನಷ್ಟವೂ ಇಲ್ಲ. ಸದ್ಯದ ಮಟ್ಟಿಗೆ ಮುಖ ಕೊಂಚ ಬದಲಾಗಿರೋ ನಭಾಳ ಕಣ್ಣು ಬಾಲಿವುಡ್ಡಿನ ಮೇಲಿದೆ. ಸದ್ಯದಲ್ಲಿಯೇ ಬಾಲಿವುಡ್ಗೆ ಹಾರಿ ಅಲ್ಲಿಯೂ ಯಶ ಕಂಡರೂ ಅಚ್ಚರಿಯೇನಿಲ್ಲ. ಯಾಕಂದ್ರೆ ಗೆಲುವೆಂಬುದು ಆಕೆಯ ಪಾಲಿಗೆ ಸಲೀಸಾಗಿ ಸಿಕ್ಕು ಬಿಡುತ್ತೆ.